ನಮಸ್ಕಾರ ವೀಕ್ಷಕರ, ಸ್ವಾಗತ ಕನ್ನಡ ಡ್ರೈವ್ಸ್ಪಾರ್ಕ್ಗೆ. It's me Giri. And ಈ ವಿಡಿಯೋಲಿ ನಾವು ಯಾವ್ದ್ರ ಬಗ್ಗೆ ನೋಡ್ತಾ ಇದೀವಿ ಅಂದ್ರೆ, ಬಜಾಜ್ ಅವರು ರೀಸೆಂಟ್ ಆಗಿ ಅವರ pulsar NS 400Z ನ ಬಂದ್ಬಿಟ್ಟು ಲಾಂಚ್ ಮಾಡಿದ್ರು. ಸೊ ಈ NS 400 ಬಂದ್ಬಿಟ್ಟು ಈ 350+ ಸೆಗ್ಮೆಂಟ್ ಅಲ್ಲಿ ಇರುವ, ಭಾರತದಲ್ಲಿ ಇರುವ ಮೋಟಾರ್ ಸೈಕಲ್ ಒಂದು ಟಫ್ ಕಾಂಪಿಟೇಷನ್ ಖಂಡಿತ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಈ pulsar NS 400Z ನ ಒಂದು ಟಾಪ್ ಥಿಂಗ್ಸ್ ಈ ವಿಡಿಯೋ ನಾನು ನಿಮ್ಗೆ ಹೇಳ್ತೀನಿ. ಸೊ ಬಜಾಜ್ ಅವರು ಈ NS 400Z ನ ಬಂದ್ಬಿಟ್ಟು 1.85 lakhs ex showroom ನಲ್ಲಿ ಲಾಂಚ್ ಮಾಡಿದ್ದಾರೆ. ಸೊ ಇದರ ಇನ್ ಕಂಪ್ಯಾರಿಸನ್ ಅಂತ ನೋಡಿದ್ರೆ ನಿಮ್ಗೆ ಬಜಾಜ್ ಅವ್ರದ್ದೇ ಒಂದು ಡಾಮಿನರ್ 400 ನಿಮ್ಗೆ 2.31 lakhs ex showroom price ಆಗಿದೆ. ಸೊ ಆಲ್ಮೋಸ್ಟ್ ಈ NS 400Z ಬಂದ್ಬಿಟ್ಟು ನಿಮ್ಗೆ 46,000 ಬಂದ್ಬಿಟ್ಟು ಅಫೋರ್ಡಬಲ್ then Bajaj Dominar 400 ಅಂತಾನೆ ಹೇಳ್ಬೋದು. ಸೊ ಹೆಂಗಿದ್ರು ಇದೊಂದು ಇಂಟ್ರೊಡಕ್ಟರಿ ಪ್ರೈಸ್, ಬಟ್ ಬಜಾಜ್ ಅವರು ಇನ್ ಫ್ಯೂಚರ್ ಅಲ್ಲಿ ಇದರ ಪ್ರೈಸ್ ಹೈಕ್ ಮಾಡ್ಬೋದು. ಫಾರ್ now ಇದು ಒಂದು ತುಂಬಾನೇ ಅಫೋರ್ಡಬಲ್ ಅಂಡ್ ಕಾಂಪಿಟೇಟಿವ್ ಪ್ರೈಸ್ ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ ಪವರ್ ಟ್ರೈನ್ ಬಗ್ಗೆ ಹೇಳ್ಬೇಕಂದ್ರೆ, ಸೇಮ್ ಡಾಮಿನರ್ 400 ಇರುವ same 373 cc single cylinder DOHC engine ಬಂದು ಇದ್ರಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ಒಂದು 6 ಸ್ಪೀಡ್ ಗೇರ್ ಬಾಕ್ಸ್ ಬಂದು ಇದ್ರಲ್ಲಿ ಕೊಟ್ಟಿದ್ದಾರೆ. ಬಟ್ ಈ Bajaj Pulsar NS 400Z ಬಂದ್ಬಿಟ್ಟು ಸ್ವಲ್ಪ ಡಿಫ್ರೆಂಟ್ ಟ್ಯೂನ್ ಮಾಡಿದ್ದಾರೆ. ಸೊ ಇದು ಎಷ್ಟು ಪ್ರೊಡ್ಯೂಸ್ ಮಾಡುತ್ತೆ ಅಂತ ನೋಡಿದ್ರೆ 39.4 BHP, ಅದೇ ತರ ನಿಮಗೆ 35 newton meters of peak torque ಇದು ಪ್ರೊಡ್ಯೂಸ್ ಮಾಡುತ್ತೆ. ಇದ್ರ ಜೊತೆಗೆ ನಿಮಗೆ ರೈಡ್ ಬೈ ವೈರ್ ಟೆಕ್ನಾಲಜಿನೂ ಇದೆ, ಪ್ಲಸ್ ಮಲ್ಟಿಪಲ್ ರೈಡ್ ಮೋಡ್ಸ್ ಇದ್ರಲ್ಲಿ ಕೊಟ್ಟಿದ್ದಾರೆ. ನಿಮ್ಗೆ ಒಂದು road, rain, sport and off road ಅಂತ ಮಲ್ಟಿಪಲ್ ರೈಡ್ ಮೋಡ್ಸ್ ಬಂದು ಇದರಲ್ಲಿ ನಿಮ್ಗೆ ಪ್ರೊವೈಡ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಇದರಲ್ಲಿ ಇರುವ ಒಂದು ಮೇನ್ ಫೀಚರ್ ಅಂತ ನೋಡಿದ್ರೆ ಇದರಲ್ಲಿ ಕೊಟ್ಟಿರುವ ಫೀಚರ್ಸ್. ಸೊ ಈ pulsar NS 400Z ಅಲ್ಲಿ ನಿಮ್ಗೆ ಹಲವಾರು ಫೀಚರ್ಸ್ ಗಳು ಕೊಟ್ಟಿದ್ದಾರೆ, ಇನ್ಕ್ಲೂಡಿಂಗ್ ಆಲ್ LED lighting ಇದೆ, ರೈಡ್ ಮೋಡ್ಸ್ ಇದೆ, ಮಲ್ಟಿಪಲ್ ರೈಡ್ ಮೋಡ್ಸ್, ಮತ್ತೆ ನಿಮ್ಗೆ dual channel ABS, USD fork, fully digital instrument cluster ಕೊಟ್ಟಿದ್ದಾರೆ, ಬ್ಲೂಟೂತ್ ಕನೆಕ್ಟಿವಿಟಿ ಇದೆ, ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಕೊಟ್ಟಿದ್ದಾರೆ, ಮ್ಯೂಸಿಕ್ ಕಂಟ್ರೋಲ್ ಇದೆ. ಪ್ಲಸ್ ನಿಮಗೆ 5 ಸ್ಟೆಪ್ ಅಡ್ಜಸ್ಟಬಲ್ ಕ್ಲಚ್ ಮತ್ತೆ ಬ್ರೇಕ್ ಲಿವರ್ ಬಂದ್ಬಿಟ್ಟು ನೀವು 5 ಸ್ಟೆಪ್ ಅಡ್ಜಸ್ಟ್ ಮಾಡ್ಕೋಬಹುದು. ಅದ್ರ ಜೊತೆಗೆ ನಿಮ್ಗೊಂದು USB charging port ನಿಮ್ಗೆ ಇದ್ರಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಒಂದು ಮೇಜರ್ ಫೀಚರ್ ಅಂತ ಏನನ್ನ ನೋಡಿದ್ರೆ ಇದರ ಪರ್ಫಾರ್ಮೆನ್ಸ್ ಅಂಡ್ ಬ್ರೇಕಿಂಗ್ ಹಾರ್ಡ್ವೇರ್ ಬಗ್ಗೆ ಹೇಳ್ಬೋದು. ಯಾಕಂದ್ರೆ ಬಜಾಜ್ ಅವರು ಈ NS 400Z ನ ಟಾಪ್ ಸ್ಪೀಡ್ ಎಷ್ಟು ಕ್ಲೇಮ್ ಮಾಡ್ತಾರೆ ಅಂತ ನೋಡಿದ್ರೆ 154 kilometers per hour claim ಮಾಡ್ತಾ ಇದ್ದಾರೆ. ಹಾಗಂದ್ರೆ ಇದೊಂದು ಫಾಸ್ಟೆಸ್ಟ್ pulsar ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಸೊ ಇದಕ್ಕೆ ಸಪೋರ್ಟ್ ಮಾಡ್ತಾರ ಒಂದು ಮ್ಯಾಸಿವ್ 320 mm disc front ಅಲ್ಲಿ, ಅದೇ ತರ 230 mm disc rear ಅಲ್ಲಿ ಕೊಟ್ಟಿದ್ದಾರೆ, ಇನ್ನು ಇದರ ಪರ್ಫಾರ್ಮೆನ್ಸ್ ಎನ್ಹಾನ್ಸ್ ಮಾಡಕ್ಕೆ. ಸೊ ಲಾಸ್ಟ್ ಆಗಿ ನೋಡಿದ್ರೆ ನಿಮ್ಗೆ ಇದರ ಕಲರ್ ಆಪ್ಷನ್ಸ್, ನಿಮಗೆ ಒಂದು 4 ಕಲರ್ ಆಪ್ಷನ್ಸ್ ಬಂದ್ಬಿಟ್ಟು ಇದರಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಸೊ ಓವರ್ ಆಲ್ ನೋಡಿದ್ರೆ ಈ Bajaj Pulsar NS 400Z ಬಂದ್ಬಿಟ್ಟು ನಾನು ಆಲ್ರೆಡಿ ಹೇಳಿದ ತರ ಇದರ ಪ್ರೈಸ್ ಬಂದ್ಬಿಟ್ಟು 1.85 lakhs ex showroom. So ಇದೊಂದು value for money product with lot of technology and features ಅಂತಾನೆ ಹೇಳ್ಬೋದು. ಸೊ ಅದರಿಂದ ಇವಾಗ ಯಾರಾದ್ರೂ ಅವರ ಒಂದು 150 cc ಇಂದ ಒಂದು 250 cc ತನಕ ಇರೋ ಬೈಕ್ಸ್ ನ ಅಪ್ಗ್ರೇಡ್ ಮಾಡಬೇಕು ಅಂದ್ರೆ ನಿಮಗೆ ಈ Bajaj Pulsar NS 400Z ಒಂದು ಒಳ್ಳೆ ಆಪ್ಷನ್ ಆಗಿರುತ್ತೆ, ಖಂಡಿತ ಕನ್ಸಿಡರ್ ಮಾಡಿ. ಸೊ ಇವಾಗ ಈ ಫೀಚರ್ಸ್ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು? ಈ ಪ್ರೈಸ್ ಬ್ರಾಕೆಟ್ ಅಲ್ಲಿ ಇಷ್ಟೊಂದು ಫೀಚರ್ಸ್ ಅಂಡ್ ಇದರಲ್ಲಿ ಇರುವ ಪರ್ಫಾರ್ಮೆನ್ಸ್ ಬಗ್ಗೆ ನಾನು ನಿಮ್ಗೆ ಹೇಳಿದೀನಿ. ಸೊ ನಿಮ್ಮ ಒಪಿನಿಯನ್ ನನ್ನ ಕಮೆಂಟ್ ಸೆಕ್ಷನ್ ಮುಖಾಂತರ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then, stay safe and ride safe.